Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವ ಕೆಲವು ಟಾಪಿಕ್ಗಳ ಕುರಿತು ಚರ್ಚಿಸೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ನಮಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ದಿನ ನಾವು ಕೆಲವೊಂದು ಕಾನ್ಸೆಪ್ಟ್ಗಳ ಕುರಿತು ಚರ್ಚೆ ಮಾಡ್ಕೋತಾ ಹೋಗೋಣ ಬರ್ರಿ. ಮೊದಲನೇದಾಗಿ ಈ ಒಂದು 2021ರಲ್ಲಿ ಈ ಒಂದು ರಾಷ್ಟ್ರೀಯ ಪಠ್ಯಕ್ರಮ ಅಂದರೆ NCF 2005 ಮೇಲೆ ಒಂದು ಪ್ರಶ್ನೆ ಬಂದಿತ್ತು. ಸೊ ಹಾಗಾಗಿ ನಾನು ಅದರಲ್ಲಿರುವ ಕೆಲವು ಅಂಶಗಳನ್ನು ನಾನು ತೆಗೆದುಕೊಂಡೀನಿ. ಮೊದಲನೇದಾಗಿ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂದರೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂದರೆ NCF 2005. ಇದರ ಪ್ರಕಾರ ವಿಜ್ಞಾನ ಶಿಕ್ಷಣ ಅಥವಾ ಶಿಕ್ಷಕನು ಹೊಂದಿರಬೇಕಾದ ಅಂಶಗಳು ಅಂತೇಳಿ ಕ್ವಶನ್ಸ್ ಕೇಳಿರು. ಸೊ ಯಾವೆಲ್ಲ ಅಂಶಗಳು ಹೊಂದಿರಬೇಕು ಈ ಒಂದು NCF 2005 ಪ್ರಕಾರ ವಿಜ್ಞಾನ ಶಿಕ್ಷಣ ಅಥವಾ ಶಿಕ್ಷಕರು ಏನೇನು ಅಂಶಗಳು ಹೊಂದಿರಬೇಕಂದ್ರೆ, ಮೊದಲನೇದಾಗಿ ಮಕ್ಕಳಿಗೆ ಸತ್ಯತೆಯಿಂದಿರಬೇಕು. ಅಂದರೆ ಇಲ್ಲಿ ಯಾವುದೇ ಒಂದು ತರಗತಿಯಲ್ಲಿ ನಾವು ಮಕ್ಕಳಿಗೆ ಈ ಒಂದು NCF 2005 ಪ್ರಕಾರ ಏನು ಹೇಳ್ಕೊಡ್ಬೇಕಂದ್ರೆ, ಫಸ್ಟ್ ಆಫ್ ಆಲ್ ನಾವು ಡಿಸಿಪ್ಲಿನ್ ಮತ್ತು ಸತ್ಯತೆಯಿಂದಿರಬೇಕು ಅಂತ ಹೇಳ್ಕೊಡ್ಬೇಕು. ಎರಡನೇದಾಗಿ ವಿಜ್ಞಾನ ಅವನ ಕುತೂಹಲ ಮತ್ತು ಸೃಜನಶೀಲತೆಯನ್ನು ಬೆಳೆಸಬೇಕು. ಸೊ ವಿಜ್ಞಾನ ಅಂದಾಗ ನಮಗೆ ಯಾವಾಗ ಭೀ ಹೊಸ ಹೊಸದನ್ನು ಅಂದರೆ ಸೃಜನಶೀಲತೆ, ನಾವೀನ್ಯತೆ, ಹೊಸತನವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಮತ್ತು ಅದರ ಜೊತೆಗೆ ಅವರಲ್ಲಿ ಯಾವಾಗಲೂ ಅವ್ರ ಬಳಿ ಏನಿರಬೇಕು, ಒಂದು ಕುತೂಹಲ, ಒಂದು ಏನಾದರೂ ನಾವು ವಿಜ್ಞಾನ ಪಾಠ ಬೋಧನೆಯನ್ನು ಮಾಡ್ಲತ್ತೀವಿ ಅಂದರೆ ಅವ್ರ ಬಳಿ ಒಂದು ಕ್ಯೂರಿಯಾಸಿಟಿ ಇರಬೇಕು. ಅಂದರೆ ಈ ದಿನ ನಾನು ಹೊಸ ಒಂದು ವಿಜ್ಞಾನ ಕಾನ್ಸೆಪ್ಟನ್ನು ಕಲಿತ್ಕೊಂಡು ಅದನ್ನು ನಾನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು ಅನ್ನೋ ಹಾಗೆ ಅವರಲ್ಲಿ ಏನಿರಬೇಕು, ಒಂದು ಕ್ಯೂರಿಯಾಸಿಟಿ ಇರಬೇಕು ಅಥವಾ ಕುತೂಹಲ ಇರಬೇಕಂತಲೇ ಹೇಳ್ಬೋದು. ಎರಡನೇದಾಗಿ ವಿಜ್ಞಾನ ಎಂಬುದು ಒಂದು ಚಲನಶೀಲವಾಗಿದ್ದು ಯಾವಾಗಲೂ ತನ್ನ ಜ್ಞಾನ ಪರಿಧಿಯನ್ನು ವಿಸ್ತರಿಸಿಕೊಳ್ಳುವುದು ಮತ್ತು ಹೊಸ ಹೊಸ ಅನುಭವಗಳನ್ನು ಒಳಗೊಂಡಿರಬೇಕಂತ ಹೇಳ್ತದ. ಅಂದರೆ ಈ NCF 2005 ಪ್ರಕಾರ ಸೈನ್ಸ್ ಎಂಬುದು ಇದು ಇಂತಿಷ್ಟೇ ವಿಷಯಕ್ಕೆ ಸೀಮಿತವಾಗಿಲ್ಲ. ಇದು ಏನಂದರೆ ಬೆಳ್ಕೋತಾನೆ ಹೋಗ್ತದೆ, ಇಂತಿಷ್ಟೇ ಬಾರ್ಡ್ರ್ ಅಂತೇನಿಲ್ಲ ಸೈನ್ಸಿಗೆ. ಇದು ಯಾವಾಗಲೂ ಚೇಂಜ್ ಆಕೋತಾನೆ ಇರೋದ್ರಿಂದ ಇದಕ್ಕೆ ಏನಂತೀವಿ ನಾವು, ಚಲನಶೀಲ ಆಗಿದೆ ಅಂತಲೇ ಹೇಳ್ತೀವಿ. ಮತ್ತು ಇದ್ರ ಪರಿಧಿ ಏನಂದರೆ ಯಾವಾಗಲೂ ದಿನದಿಂದ ದಿನಕ್ಕೆ ಇದ್ರದ್ದು ಕಾನ್ಸೆಪ್ಟ್ ಏನಾಗ್ತಾವೆ ಸೈನ್ಸ್ನಲ್ಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಇದು ವಿಸ್ತರಿಸಿಕೊಳ್ತಾನೆ ಹೋಗ್ಲತ್ತದ ಮತ್ತು ಇದರಲ್ಲಿ ಹೊಸ ಹೊಸ ಅನುಭವಗಳು ಒಳಗೊಂಡಿರ್ಬೇಕಂತ ಈ NCF 2005 ಹೇಳ್ತದ. ನೆಕ್ಸ್ಟ್ ಬಂದುಬಿಟ್ಟು ವೈಜ್ಞಾನಿಕ ಪರಿಕಲ್ಪನೆಗಳನ್ನು ಪ್ರಯೋಗಗಳ ಮೂಲಕ ರೂಪಿಸಬೇಕು. ನಾವು ಪಾಠವನ್ನು ಬೋಧನೆ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚು ಎಲ್ಲಿ ಪರಿಣಾಮಕಾರಿ ಆಗ್ತದೆ ಮಕ್ಕಳಿಗೆ ಅಂದರೆ ಆ ಪರಿಕಲ್ಪನೆಗಳನ್ನು ನಾವು ಸಜೀವ ವಸ್ತುಗಳಾಗಿ ಅವ್ರ ಮುಂದೆ ಅಂದರೆ ಪ್ರಯೋಗಗಳ ಮೂಲಕ ನಾವು ಮತ್ತು ಮಾಡೆಲ್ಗಳನ್ನು ಬಳಸುವುದರಿಂದ ಈ ಒಂದು ಮಕ್ಕಳಲ್ಲಿ ವಿಜ್ಞಾನ ವಿಷಯ ಎಂಬುದು ಏನಾಗ್ತದೆ ಅಂತಂದರೆ ಅವರಲ್ಲಿ ಕುತೂಹಲ ಉಂಟು ಮಾಡ್ತದೆ ಅಂತಲೇ ಹೇಳ್ಬೋದು. ಇವೆಲ್ಲ ಪಾಯಿಂಟ್ ಅಂತಂದರೆ NCF 2005 ಪ್ರಕಾರ ವಿಜ್ಞಾನ ಶಿಕ್ಷಣವು ಹೊಂದಿರ್ತದಂತಲೇ ಹೇಳ್ಬೋದು. ಸೊ ಇದ್ರ ಮೇಲೆ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಇದು ಭಾಳಷ್ಟು ಇಂಪಾರ್ಟೆಂಟು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ವಿಜ್ಞಾನ ಅಂದರೆ ವಿಜ್ಞಾನ ಬೋಧನಾಶಾಸ್ತ್ರ ಹೊಂದಿರುವ ಸ್ವಭಾವಗಳು ಏನೇನು ಸ್ವಭಾವ ಹೊಂದಿದೆ ಇದು ವಿಜ್ಞಾನ ಅಂದರೆ, ವಿಜ್ಞಾನವು ಅತ್ಯಾಕರ್ಷಕವಾಗಿದೆ. ಹೌದು, ವಿಜ್ಞಾನ ಎಂಬುದು ಕೇವಲ ಒಂದೇ ವಿಷಯ ಅಂತಲ್ಲ, ಇದರಲ್ಲಿ ಮತ್ತೆ ಹಲವು ಬ್ರ್ಯಾಂಚ್ಗಳನ್ನು ನಾವು ನೋಡ್ತೀವಿ. ಕೆಮಿಸ್ಟ್ರಿ, ಬಯಾಲಜಿ, ಫಿಸಿಕ್ಸು, ಆಪ್ಟಿಕ್ಸು ಈ ರೀತಿಯಾಗಿ ಅನೇಕ ವಿಧಗಳನ್ನು ನೋಡ್ತೀವಿ. ಮತ್ತು ಇದು ಏನಂದ್ರೆ ಬಹಳ ಆಕರ್ಷಣೆ ಆಗ್ಯದಂತಲೇ ಹೇಳ್ಬೋದು. ಇದು ಬೋರಿಂಗ್ ಅಲ್ಲ, ಇದೊಂದು ಬಹಳ ಅತ್ಯಾಕರ್ಷಣ. ನೋಡಿದ್ರೆ ನಮ್ಗೆ ಏನಾಗ್ತದೆ, ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಒಂದು ಕುತೂಹಲ ಮತ್ತು ಅತ್ಯಾಕರ್ಷಣ ಇರ್ತದಂತಲೇ ಹೇಳ್ಬೋದು. ಮತ್ತು ವಿಜ್ಞಾನ ಒಂದು ಸಾಮಾಜಿಕ ಸ್ವರೂಪವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಇದು ಒಂದು ಸಾಮಾಜಿಕ ಕೆಲವೊಂದು ವಿಚಾರಗಳನ್ನು ನಮ್ಮಿಂದ ಬೇರೆಯವರಿಗೆ, ಬೇರೆಯವರಿಂದ ನಮಗೆ ಈ ರೀತಿಯಾಗಿ ಅನೇಕ ವಿಚಾರಗಳನ್ನು ನಾವು ಶೇರ್ ಸಹ ಇಲ್ಲಿ ಮಾಡ್ಕೋಬಹುದು. ಮತ್ತು ವಿಜ್ಞಾನ ಚಲನಶೀಲವಾಗಿದೆ. ಎಸ್, ಇದು ಒಂದೇ ಒಂದು ಇಂತಿಷ್ಟೇ ಅಂತ ಇಲ್ಲ, ಇದು ಯಾವಾಗಲೂ ಬೆಳಕುತ್ತಾ ಚೇಂಜ್ ಆಕೋತಾ ಹೋಗ್ತದೆ ಅಂತಲೇ ಹೇಳ್ಬೋದು. ಇವಿಷ್ಟು 3 ಪಾಯಿಂಟ್ಸು ವಿಜ್ಞಾನ ಸ್ವಭಾವಕ್ಕೆ ಸೇರಿದವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ವಿಜ್ಞಾನ ಬೋಧನೆಯಲ್ಲಿ ಕಲಿಕಾ ಪ್ರಕ್ರಿಯೆ ಸ್ವಭಾವ. ಅಂದರೆ ಈಗ ಕನ್ನಡ ಬೋಧನೆಯಲ್ಲಿ ಯಾವ ರೀತಿಯಾಗಿ ಸ್ವಭಾವ ಇರ್ತದ, ಸರಳದಿಂದ ಸಂಕೀರ್ಣ. ಸೊ ಅದೇ ರೀತಿಯಾಗಿ ವಿಜ್ಞಾನ ಬೋಧನೆಯಲ್ಲಿ ಯಾವ ರೀತಿಯಾದ ಕಲಿಕಾ ಪ್ರಕ್ರಿಯೆ ಅಂತಂದರೆ ಸಂಕೀರ್ಣದಿಂದ ಕ್ರಿಯಾತ್ಮಕ, ಅಂದರೆ ಕಠಿಣತೆಯಿಂದ ಕ್ರಿಯಾಪಟುತ್ವ ತನಕ ಇಲ್ಲಿ ಏನಿರ್ತದೆ ಅಂದರೆ ಸ್ವಭಾವ ಇರ್ತದೆ. ಅಂದರೆ ಎಕ್ಸಾಮ್ನಲ್ಲಿ ಬಂದಾಗ ನಾವು ಸಂಕೀರ್ಣದಿಂದ ಕ್ರಿಯಾತ್ಮಕ ಹಾಕಬೇಕು. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಸೂಚಕಗಳು ವಿಮರ್ಶಾತ್ಮಕ ಪ್ರಶ್ನೆಗಳು ಹೆಚ್ಚಿಸುವುದನ್ನು ಆಳವಾಗಿ ವಿಶ್ಲೇಷಿಸಲು ಸಹಾಯ ಮಾಡುವುದನ್ನು ಗುರುತಿಸಿ ಅಂತ ಒಂದು ಪ್ರಶ್ನೆ ಬಂದ. ಅಂದರೆ ಸೂಚಕ ಮತ್ತು ವಿಮರ್ಶಾತ್ಮಕ ಅಂದರೆ ಹೊಸತನ ಪ್ರಶ್ನೆಗಳನ್ನು ಹೆಚ್ಚಿಸುವುದು ಮತ್ತು ಆಳವಾಗಿ ವಿಶ್ಲೇಷಿಸುವುದರಿಂದ ಮಕ್ಕಳಲ್ಲಿ ಏನು ಹೆಚ್ಚಾಗ್ತದೆ ಅಂತಂತಂದರೆ ಅವರಲ್ಲಿ ವೀಕ್ಷಣೆ ಮತ್ತು ಶೋಧನೆ ಒಂದು ಗುಣಗಳು ಏನಾಗ್ತವೆ ಅಂತಂದರೆ ಬೆಳಿತಾವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮೌಲ್ಯಮಾಪನವು ಬೋಧನೆ ಹಾಗೂ ಕಲಿಕಾ ಪ್ರಕ್ರಿಯೆಯ ಅವಿಭಾಜ್ಯ ಅಂಗವಾಗಿದೆ, ಇದು ಒಳಗೊಂಡಿರುವುದು. ಅಂದರೆ ಈಗ ಮೌಲ್ಯಮಾಪನ ಅಂದಾಗ ಗೊತ್ತಾಯಿತು, ಅದು ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಹೆನ್ಸಿವ್, ಅಂದರೆ ನಿರಂತರ ಅಂತ ವ್ಯಾಪಕ, ನಿರಂತರ ಮತ್ತು ವ್ಯಾಪಕ ಅಂತಲೇ ಹೇಳ್ಬೋದು. ಈ ಒಂದು ಮೌಲ್ಯಮಾಪನವು ಬೋಧನೆ ಮತ್ತು ಅದರಲ್ಲಿರುವ ಕಲಿಕಾ ಪ್ರಕ್ರಿಯೆಗಳನ್ನು ಒಳಗೊಂಡದಂತಲೇ ಹೇಳ್ಬೋದು. ಬಟ್ ಆ ಒಂದು ಒಳಗೊಂಡಿರುವ ಮೂರು ಅಂಶಗಳು ಯಾವ್ಯಾವು ಅಂದರೆ ಉದ್ದಿಷ್ಟ, ಪಠ್ಯಕ್ರಮ ಮತ್ತು ಮೌಲ್ಯಮಾಪನವು ಈ ಒಂದು ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಒಳಗೊಂಡಿರುವ ಅಂಶಗಳಂತಲೇ ಹೇಳ್ಬೋದು. ನೆಕ್ಸ್ಟು ವೈಜ್ಞಾನಿಕ ಮನೋಧರ್ಮದ ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತಲಿನ ವಾಸ್ತವವನ್ನು ಅರಿಯಲು ತಾವು ನೋಡಿದ ವಿದ್ಯಮಾನಗಳು ವಿವರಿಸಲು ಇವುಗಳನ್ನು ಬಳಸುತ್ತಾರೆ. ಅಂದರೆ ಈಗ ವೈಜ್ಞಾನಿಕ ಮನೋಧರ್ಮ ಅಂದರೆ ಸೈಂಟಿಫಿಕ್ ಅಟಿಟ್ಯೂಡ್ ಅಂತಲೇ ಕರೀತಾರೆ. ಇದು ಒಂದು ವಿಜ್ಞಾನ ಬೋಧನೆಯಲ್ಲಿ ಬರುವ ಉದ್ದೇಶ ಆಗಿವೆ ಅಂತಲೇ ಹೇಳ್ಬೋದು. ಈಗ ಯಾವುದಾದ್ರೂ ಒಂದು ವಿದ್ಯಾರ್ಥಿ ಏನಾದರೂ ಒಂದು ಏನು ವಿದ್ಯಮಾನ ಅಂದರೆ ಈಗ ಸಿಡಿಲು, ಗುಡುಗು, ಕಾಮನಬಿಲ್ಲು ಇಂಥ ವಿದ್ಯಮಾನಗಳನ್ನು ನೋಡಿದಾಗ ಯಾವ ರೀತಿಯಾಗಿ ಇವುಗಳನ್ನು ವಿವರಿಸಲು ಏನು ಬಳಸ್ತಾರೆ, ಏನು ಪರಿಕಲ್ಪನೆ ಬಳಸ್ತಾರೆ, ವಾಕ್ಯ ಬಳಸ್ತಾರೆ, ತತ್ವ ಬಳಸ್ತಾರೆ ಅಂತ ಹಿಂಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಾಗ ಯಾವುದೇ ಒಂದು ನಾವು ವಿದ್ಯಮಾನಗಳನ್ನು ವಿವರಿಸಲು ಫಸ್ಟ್ ನಾವು ಏನು ಯೂಸ್ ಮಾಡ್ತೀವಿ ಅಂದರೆ ತತ್ವಗಳು ಯೂಸ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿಯ ಪ್ರಶ್ನೆಗಳಿಗೆ ಸೃಜನಶೀಲ ನಾವೀನ್ಯ ಕಾಲ್ಪನಿಕತೆಯನ್ನು ವಿದ್ಯಾರ್ಥಿಗಳಲ್ಲಿ ಮೌಲ್ಯಮಾಪನ ಮಾಡಲು ಸಹಾಯಕ ಆಗ್ತಾವೆ ಅಂತಲೇ ಹೇಳ್ಬೋದು. ಅಂದರೆ ಮಕ್ಕಳಿಗೆ ಒಂದು ನಾವು ಸೃಜನಶೀಲ ಮತ್ತು ಹೊಸ ಹೊಸ ಪ್ರಶ್ನೆಗಳನ್ನು ಕೇಳ್ತೀವಿ ಮೌಲ್ಯಮಾಪನ ಮಾಡುವಾಗ. ಅವರು ಯಾವ ಹಂತದ ಪ್ರಶ್ನೆಗಳನ್ನು ಕೇಳ್ತೀವಿ ಅಂದರೆ ಮುಕ್ತ ಹಂತದ ವಿಧಾನ. ಅಂದರೆ ಮಕ್ಕಳಿಗೆ ಪ್ರಶ್ನೆ ಕೇಳುವಾಗ ಯಾವುದೇ ನಿರ್ಬಂಧ ಇಲ್ಲದೆ, ಅಂದರೆ ಮುಕ್ತ ವಾತಾವರಣದಿಂದ ನಾವು ಕೇಳಿದಾಗ ಗದರದೆ, ತಪ್ಪಾದಂತೆ ಬೈಯದೆ, ಈ ರೀತಿಯಾಗಿ ಮುಕ್ತ ಹಂತ ವಿಧಾನದಿಂದ ಕೇಳುವುದರಿಂದ ಅವರಲ್ಲಿ ಪ್ರಶ್ನೆ ಕೇಳುವ ಕೌಶಲ್ಯ ಸಹ ಬೆಳೀತದಂತಲೇ ಹೇಳ್ಬೋದು. ಕೊನೆಯದಾಗಿ ಮೌಲ್ಯಾಂಕನ ವಿಧಾನವನ್ನು ಬಳಸಿ ಒಬ್ಬ ವಿದ್ಯಾರ್ಥಿಯು ಮತ್ತೊಬ್ಬ ವಿದ್ಯಾರ್ಥಿಯು ಮಾಪನ ಮಾಡುತ್ತಾನೆ. ಅಂದರೆ ಈಗ ಸ್ಕೂಲಲ್ಲಿ ನಾವೇನು ಮಾಡ್ತೀವಿ, ಏನಾದರೂ ಒಂದು ಟೆಸ್ಟು ಅಥವಾ ಏನಾದರೂ ಡಿಕ್ಟೇಷನ್ ಈ ರೀತಿ ಮಾಡಿದಾಗ ಅವರು ಕಾಪಿಗಳನ್ನು ಏನು ಮಾಡ್ತೀವಿ ನಾವು ಎಕ್ಸ್ಚೇಂಜ್ ಮಾಡ್ತೀವಿ. ಈ ರೀತಿಯ ಎಕ್ಸ್ಚೇಂಜ್ ಮಾಡೋದ್ರಿಂದ ಅವರಲ್ಲಿ ಯಾವ ಕಲಿಕೆ ಉಂಟಾಗ್ತದೆ ಅಂತಂದರೆ ಸಹವರ್ತಿ ಮೌಲ್ಯಮಾಪನ ಬೆಳೀತದೆ ಅಂತಲೇ ಹೇಳ್ಬೋದು. ಇದರಲ್ಲೂ ಸಹ ಅನೇಕ ಮೌಲ್ಯಮಾಪನಗಳನ್ನು ನಾವು ನೋಡ್ತೀವಿ. ಸೊ ಇದು ಬಂದುಬಿಟ್ಟು ವಿದ್ಯಾರ್ಥಿ ಮತ್ತೊಬ್ಬ ವಿದ್ಯಾರ್ಥಿಯ ಮೌಲ್ಯಮಾಪನ ಮಾಡುವುದು ಸಹವರ್ತಿ ಮೌಲ್ಯಮಾಪನ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.